ಸ್ನೇಹಿತರೆ ನೋಡಿ, ಸರ್ಫರಾಜ್ ಖಾನ್ ವಿರುದ್ಧ ಮಾತಾಡೋದಕ್ಕಂದ್ರೆ ನಮ್ಮ ವಿರುದ್ಧ ಮಾತಾಡಿರ್ತಕ್ಕಂಥ ಸರ್ಫರಾಜ್ಗೆ ಪ್ರಶ್ನೆ ಕೇಳೋದಕ್ಕೆ ಅಂತ ಅವ್ರ ಆಫೀಸ್ ಹತ್ರ ಬಂದ್ರೆ ಪೊಲೀಸರನ್ನೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಸಿ ಒಳಗಡೆ ಕರ್ಕೊಂಡು ಹೋಗಿರುವಂತ ಕೆಲಸ ಮಾಡಿರ್ತಕ್ಕಂಥ ಆತ, ಅವನಿಗೆ ಧೈರ್ಯ ಇದ್ದಿದ್ರೆ ನನ್ನ ಎದುರುಗಡೆ ಕೂರ್ಬೇಕಿತ್ತ ಆತ, ನನ್ನ ಎದುರುಗಡೆ ಬರ್ಬೇಕಿತ್ತು.
ಏನ್ ಬಿಡೋದು? ಮುಂದೆ ಬರೋ, ಮುಂದೆ ಬರೋ. ಮುಂದೆ ಬರೋ, ಮುಂದೆ ಬರೋ. ಇನ್ಸ್ಪೆಕ್ಟರ್ ಆದ್ರೆ ಏನ್ರಿ?
ಚೇತನ್,
ನ್ಯಾಯ ಕೇಳಕ್ ಇನ್ಸ್ಪೆಕ್ಟರ್ ಆದ್ರೆ ಏನು? ಡಿಸಿಪಿ ಆದ್ರೆ ಏನು?
ಸ್ನೇಹಿತರೆ ಬಿಡಿ ಇವ್ರು.
ಇನ್ಸ್ಪೆಕ್ಟರ್ ಆದ್ರೆ ಏನು? ಡಿಸಿಪಿ ಆದ್ರೆ ಏನು?
ಸ್ನೇಹಿತರು, ಅರೆಸ್ಟ್ ಮಾಡಿ.
ಏನು ಸರ್ವಾಧಿಕಾರ ಇನ್ಸ್ಪೆಕ್ಟರ್?
ರೀ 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 ರೀ.
ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ, ನಾನು ನಿನ್ನೆ ಆರೋಪ ಮಾಡಿದ್ದಾರೆ ಅವರು ಫೇಸ್ಬುಕ್ ಅಲ್ಲಿ ಸುಳ್ಳು ಆರೋಪವನ್ನ ಮಾಡಿ.
ಇದು ಯಾವ ಸ್ಟೇಷನ್ ಸರ್ ಇದು?
ಇವತ್ತು ಇರಿ, ಹೈ ಗ್ರೌಂಡ್ ಪೊಲೀಸ್ ಸ್ಟೇಷನ್. ನಿನ್ನೆ ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂಥ ನೀಚರು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ.